ಅನ್ನೋದು ಒಂದು ಸಂವಿಧಾನಬದ್ಧವಾದಂತಹ ಹುದ್ದೆ ಮತ್ತು ರಾಜ್ಯದ ಪ್ರಮುಖ ಹುದ್ದೆ ಆಗಿರುತ್ತೆ. ಆ ಹುದ್ದೆಗೆ ಗೌರವ ತೋರಿಸಿಲ್ಲ ಅನ್ನೋ ಆರೋಪ ಕೇಳಿ ಬಂದಿದೆ. ಇದಕ್ಕೇನು ಪ್ರತಿಕ್ರಿಯಿಸ್ತೀರಿ?
ರಾಜ್ಯಪಾಲರ ಹುದ್ದೆ ಸಂವಿಧಾನಾತ್ಮಕವಾಗಿರೋದು ಹೌದು, ನಿಜ. ಸಂವಿಧಾನ ಏನು ಹೇಳುತ್ತೆ? ರಾಜ್ಯಪಾಲರಾದಂಥವರು ಪಕ್ಷಾತೀತವಾಗಿರಬೇಕು, ಅಂದರೆ ಯಾವುದೇ ಪಕ್ಷದ ಸದಸ್ಯರ ರೀತಿ ನಡೆದುಕೊಳ್ಳಬಾರದು, ಪಕ್ಷದ ರಾಜಕೀಯದಿಂದ ಮೇಲೆ ಇರಬೇಕು ಅಂತ ಹೇಳುತ್ತೆ ಸಂವಿಧಾನ ಹೇಳುತ್ತೆ. ಆದರೆ ಇವತ್ತು ಕರ್ನಾಟಕದ ರಾಜ್ಯಪಾಲರು ಒಬ್ಬ ಪಕ್ಷದ ಏಜೆಂಟ್ ಆಗಿ ನಡ್ಕೋತಾ ಇದ್ದಾರೆ. ರಾಜಕೀಯದಲ್ಲಿ ಅವರೂ ಕೂಡ ಒಬ್ಬ ರಾಜಕಾರಣಿಯ ಥರ ವರ್ತಿಸ್ತಾ ಇದ್ದಾರೆ. ರಾಜ್ಯಪಾಲರ ಕಚೇರಿ ಒಳಗೆ ಇದ್ದಾಗ ರಾಜಕೀಯದಿಂದ ಹೊರತಾಗಿ ನಡೆದುಕೊಳ್ಬೇಕು. ಅಂದರೆ ರಾಜಕೀಯ ಅಂತ ಹೇಳಿದ್ರೆ ಪಕ್ಷದ ಒಬ್ಬ ಪ್ರತಿನಿಧಿಯಾಗಿ ನಡೆದುಕೊಳ್ಳಬಾರದು, ಪಕ್ಷಾತೀತವಾಗಿರಬೇಕು. ಇಲ್ಲಿ ಅವರು ಪಕ್ಷದ ಕಾರ್ಯಕರ್ತರ ಥರ ನಡ್ಕೋತಾ ಇದ್ದಾರೆ ಹಾಗೂ ರಾಜಕೀಯ ಸಂಘರ್ಷಗಳಿಂದ ಮೇಲೆ ಇಲ್ಲದೆ ಇವರೇ ನೇರವಾಗಿ ಪಕ್ಷ ರಾಜಕೀಯಕ್ಕೆ ಇಳಿದಿದ್ದಾರೆ. ಹೀಗಿರುವಾಗ ಇವರು ನೀವು ಸಂವಿಧಾನವನ್ನು ಅಗೌರವ ಮಾಡ್ತಾ ಇರೋದು ನಾವಲ್ಲ, ರಾಜ್ಯಪಾಲರು ಸಂವಿಧಾನಕ್ಕೆ ಅಪಚಾರ ಮಾಡ್ತಾ ಇದ್ದಾರೆ. ಸಂವಿಧಾನವನ್ನು ಗಾಳಿಗೆ ತೂರಿರೋದು ರಾಜ್ಯಪಾಲರು. ನಿಮ್ಗೇನ ಅವಕಾಶ ಸಿಕ್ಕಿದ್ರೆ ದಯವಿಟ್ಟು ಒಮ್ಮೆ ಅವ್ರನ್ನ ಕೇಳಿ, ಯಾಕೆ ಸ್ವಾಮಿ ಈ ಥರ ಪಕ್ಷದ ಏಜೆಂಟ್ ಥರ ನಡ್ಕೋತಾ ಇದ್ದೀರಾ? ಸಂವಿಧಾನ ಹೇಳುತ್ತೆ, a governor should be above party politics ಅಂತ ಸಂವಿಧಾನ ಹೇಳುತ್ತೆ. ಆದರೆ ನೀವು ಯಾಕೆ ಒಬ್ಬ ಪಾರ್ಟಿ ರಾಜಕಾರಣಿ ಥರ ನಡ್ಕೋತಾ ಇದ್ದೀರಿ ಅಂತ ಒಮ್ಮೆ ಅವ್ರಿಗೆ ಕೇಳಿ, ಏನಾದರೂ ಉತ್ತರ ಕೊಟ್ಟರೆ ಆಮೇಲೆ ಖಂಡಿತ ಚರ್ಚೆ ಮಾಡೋಣ.